ನಮಸ್ಕಾರ, ಹೇಗಿದ್ದೀರಾ? ನಾನು ವಿದ್ಯಾ ಮಲ್ನಾಡ್, ನೀವು ನೋಡ್ತಾ ಇದ್ದೀರಾ Enri Samachara. ಈ ವಿಡಿಯೋದಲ್ಲಿ ದರ್ಶನ್ ಜೈಲಿನ ಒಳಗೆ ಹೆಂಗಿದ್ದಾರೆ ಅಂತ ನೋಡೋಣ. ದರ್ಶನ್ ಜೈಲೊಳಗೆ ಹೋಗಿದ್ ಯಾಕೆ, ಮರ್ಡರ್ ಕೇಸ್ನಲ್ಲಿ ಇದೆಲ್ಲವೂ ಗೊತ್ತಿದೆ ನಿಮ್ಗೆ. ಆದ್ರೆ ಒಂದು ಬೆಡ್ಶೀಟು ತಲೆದಿಂಬಿಗೆ 4ರಿಂದ 5 ಸಲ ಅರ್ಜಿ ವಿಚಾರಣೆ ಕೋರ್ಟಲ್ಲಿ ಹೋಯ್ತು. ನಿನ್ನೆ ವೆರಿ ಇಂಟ್ರೆಸ್ಟಿಂಗ್ ವಾದಗಳಾಯ್ತು. ಒಂದು ತಲೆ ಬಾಚಣಿಗೆ, ತಲೆ ಬಾಚೋಕ್ ಒಂದು ಬಾಚಣಿಗೆ ಕನ್ನಡಿನೂ ಕೊಡ್ತಾ ಇಲ್ಲ. ಕನ್ನಡಿ ಬಾಚಣಿಗೆ ಕೊಟ್ಬಿಟ್ರೆ ಅವ್ರೇನ್ ಸೂಸೈಡ್ ಮಾಡ್ಕಂತಾರಾ? ಅವ್ರಿಗೇನ್ ಹೆಂಡತಿ ಮಕ್ಳಿಲ್ವಾ? ಇಂತಹ ಹಾರ್ಶ್ ವಾದವನ್ನ ನಿನ್ನೆ ದರ್ಶನ್ ಪರ ವಕೀಲರು ಕೋರ್ಟ್ ಮುಂದೆ ಇಟ್ಟಿದ್ದಾರೆ, ಪ್ರಸ್ತಾಪ ಮಾಡಿದ್ದಾರೆ. ಒಂದ್ ಬಾಚಣಿಗೆ ಕೊಡ್ತಾ ಇಲ್ಲ, ವಾಕಿಂಗಿಗೆ ಬಿಡ್ತಾ ಇಲ್ಲ, ಫಂಗಸ್ ಇನ್ಫೆಕ್ಷನ್ ಆಗಿದೆ, ಎಂಥ ಕಠೋರವಾಗಿರೋ ಅಪರಾಧ ಮಾಡಿರೋ ಅಪರಾಧಿಗಳಿಗೂ ಒಂದ್ ಐದೈದು ಬೆಡ್ಶೀಟ್ ಕೊಡ್ತಾ ಇದ್ದಾರೆ ಕೇಳಿದ್ರು ಅಂತ. ಇವ್ರಿಗೆ ಹರಿದೋಗಿರೋ ಬೆಡ್ಶೀಟು ಯಾಕೆ ತಾರತಮ್ಯ? ಕನಿಷ್ಠ ಸೌಲಭ್ಯವನ್ನು ಯಾಕೆ ಕೊಡ್ತಾ ಇಲ್ಲ? ಹಿಂಗೆ ಕೆಲವೊಂದು ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಜೈಲ್ನಲ್ಲಿ ಹೊರಗಡೆ ಚಾಲೆಂಜಿಂಗ್ ಸ್ಟಾರ್ ಆಗಿದ್ದ ದರ್ಶನ್ ಅವರು ಜೈಲಿನ ಒಳಗೆ ರಿಯಲ್ ಚಾಲೆಂಜಸ್ಗಳನ್ನ ಎದುರಿಸ್ತಾ ಇದ್ದಾರೆ. ಯಾಕೆ ಹಿಂಗಾಯ್ತು? ದರ್ಶನ್ ಅವ್ರಿಗೆ ಯಾಕೆ ಹಿಂಗಾಗ್ತಾ ಇದೆ? ಆಮೇಲೆ ಇದೇ ಒಂದು ವಾರದ ಹಿಂದೆ ಕೇಳಿದ್ವಿ, ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡ್ರು, ಅದು ಯಾರೋ ಸೀನಾ ಅನ್ನೋರು. ಆ ಬರ್ತ್ಡೇ ಸೆಲೆಬ್ರೇಷನ್ ಅಲ್ಲಿ ಎಲ್ಲರೂ ಸೇರ್ತಾರೆ, ಫೋಟೋ ಶೂಟ್ಗಳನ್ನ ಮಾಡ್ಕೊಳ್ತಾರೆ. ದುಡ್ಡಿದ್ರೆ, ಹಣ ಇದ್ರೆ, ಇನ್ಫ್ಲೂಯೆನ್ಸ್ ಇದ್ರೆ ಜೈಲಿನೊಳಗೆ ಏನ್ ಬೇಕಾದ್ರೂ ಸಿಗುತ್ತೆ ಅಂತಾರೆ. ಬಟ್ ಅದು ದರ್ಶನ್ ಅವ್ರ ವಿಚಾರದಲ್ಲಿ ಇತ್ತೀಚೆಗೆ ಸುಳ್ಳಾಗ್ತಾ ಇದೆ. ಯಾಕೆ? ಹಾಗಾದ್ರೆ ದರ್ಶನ್ ಅವರ ಪರ ವಕೀಲರು ಕೇಳೋ ಹಂಗೆ ಹರಿದೋಗಿರೋ ಬೆಡ್ಶೀಟ್ ಕೊಡ್ತಾ ಇದಾರ? ಕನಿಷ್ಠ ಪಕ್ಷದ ಒಂದು ಬಾಚಣಿಗೆನೂ ಕೊಡ್ತಾ ಇಲ್ವಾ? ಕನ್ನಡಿನೂ ಕೊಡ್ತಾ ಇಲ್ವಾ? ವಾಕಿಂಗ್ ಮಾಡೋಕ್ಕೂ ಅವಕಾಶ ಇಲ್ವಾ? ಹಂಗ ಕಟ್ಟಾಕಿದಾರ ದರ್ಶನ್ ಅವ್ರನ್ನ? ನಿನ್ನೆ ವಿಚಾರಣೆಯಲ್ಲಿ ಅಥವಾ ಕೋರ್ಟ್ನಲ್ಲಿ ಏನ್ ವಾದ ಆಯ್ತು, ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ವಿಡಿಯೋವನ್ನ ನೋಡ್ತಾ ಹೋಗಿ ಕೊನೆ ತನಕ. ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸೇರಿದಂತೆ ಅವರ ಗ್ಯಾಂಗ್ ಈಗ ಜೈಲಲ್ಲಿ ವಾಸ ಮಾಡ್ತಾ ಇರೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಇತ್ತೀಚೆಗೆ ಅವರಿಗೆ ಒಂದು ಬೆಡ್ಶೀಟ್ ಮತ್ತು ತಲೆದಿಂಬು ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋ ವಾದವನ್ನ ನೀವೆಲ್ಲರೂ ಕೂಡ ಕೇಳೇ ಇರ್ತೀರಿ. ನಿನ್ನೆ ಏನ್ ವಾದ ಪ್ರತಿವಾದ ಆಯ್ತು ಅನ್ನೋದನ್ನ ನಿಮ್ ಗಮನಕ್ಕೆ ತರೋದಾದ್ರೆ, ಬೇರೆ ಕೈದಿಗಳಿಗೆ ಬೆಡ್ಡು ದಿಂಬು ಕೊಟ್ರೆ ದರ್ಶನ್ಗೆ ಮಾತ್ರ ಹರಿದ ಚಾದರ ಕೊಟ್ಟಿದ್ದಾರೆ. ಒಬ್ಬೊಬ್ಬ ಕೈದಿಗೆ ಒಂದೊಂದು ರೀತಿಯ ಸೌಲಭ್ಯವನ್ನ ಕೊಟ್ರೆ ಹೆಂಗಾಗುತ್ತೆ? ತಾರತಮ್ಯ ಮಾಡಬಾರ್ದಲ್ವಾ ಅಂತ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯ ದರ್ಶನ್ ಪರ ವಕೀಲರು 57ನೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ನಿನ್ನೆ ವಾದವನ್ನ ಮಂಡನೆ ಮಾಡಿದ್ದಾರೆ. ಜೈಲಿನಲ್ಲಿ ದರ್ಶನ್ಗೆ ಅಗತ್ಯ ಮೂಲ ಸೌಕರ್ಯವನ್ನ ಒದಗಿಸೋ ಕುರಿತು ವಾದವನ್ನ ಮಂಡಿಸಿದ ಅವರು, ಸೌಕರ್ಯ ಪರಿಶೀಲಿಸೋಕೆ ಸೂಚಿಸಿದ ಕಾನೂನು ಪ್ರಾಧಿಕಾರದವರು ಜೈಲಿನ ಅಧಿಕಾರಿಗಳಿಂದ ಅಭಿಪ್ರಾಯ ಪಡೆದಿದ್ದಾರೆ. ಹಾಸಿಗೆ ದಿಂಬು ಕೊಡೋಕೆ ಅವಕಾಶ ಇಲ್ಲ ಅಂತ ಜೈಲಧಿಕಾರಿಗಳು ಹೇಳಿದ್ದಾರೆ. ಆದ್ರೆ ಆ ರೀತಿ ಪ್ರತಿಕ್ರಿಯೆಯನ್ನ ದಾಖಲಿಸೋಕೆ ಅವಕಾಶ ಇಲ್ಲ ಅಂತ ಹೇಳಿದ್ರು. ಉಗ್ರ ಖೈದಿಗಳಿಗೂ ಕೂಡ ಐದೈದು ಬೆಡ್ ಕೊಟ್ಟಿದ್ದಾರೆ. ಬೇರೆ ಖೈದಿಗಳು ರಾಜಾರೋಷವಾಗಿ ಗುಬ್ಬಚ್ಚಿ ಸೀನಾ ತನ್ನ ಸಹಚರರೊಂದಿಗೆ ಹುಟ್ಟುಹಬ್ಬ ಕೂಡ ಆಚರಿಸಿಕೊಂಡ.
ಅದರ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಆಯ್ತಲ್ವಾ? ಆದ್ರೆ ದರ್ಶನ್ ವಿಚಾರದಲ್ಲಿ ಈ ತಾರತಮ್ಯ ಮಾಡ್ತಾ ಇದ್ದಾರೆ. ಎಲ್ರಿಗೂ ಸೌಲಭ್ಯ ಕೊಡ್ಬೇಕು, ಒಬ್ಬೊಬ್ರಿಗೆ ಒಂದೊಂದು ಕಾನೂನು, ಮತ್ತೊಬ್ರಿಗೆ ಇನ್ನೊಂದು ಕಾನೂನು ಯಾಕೆ ಮಾಡ್ಬೇಕು ಅಂತ ಸುನೀಲ್ ಅವರು ವಾದ ಮಂಡನೆ ಮಾಡಿದ್ರು. ದರ್ಶನ್ಗೆ ವಾಕಿಂಗು ಅವಕಾಶ ಕೊಡುವ ವಿಚಾರದಲ್ಲಿ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಹೀಗಾಗಿ ಅವರನ್ನ ಕ್ವಾರಂಟೈನ್ ಜೈಲಿನಿಂದ ಮುಖ್ಯ ಜೈಲಿಗೆ ಶಿಫ್ಟ್ ಮಾಡಿ, ಅಲ್ಲಿ ದೊಡ್ಡ ಗೋಡೆಗಳಿರುತ್ತೆ, ಯಾರು ಫೋಟೋ ತಗೊಳಕ್ಕಾಗಲ್ಲ, ಭದ್ರತೆ ದೃಷ್ಟಿಯಿಂದ ಕನ್ನಡಿ ಬಾಚಣಿಗೆ ಕೊಡೋಕು ಕೂಡ ನಿರಾಕರಣೆ ಮಾಡ್ತಾ ಇದ್ದಾರೆ. ಆತ್ಮಹತ್ಯೆ ಪ್ರಕರಣಗಳನ್ನ ಉಲ್ಲೇಖ ಮಾಡ್ತಾರೆ. ಆದ್ರೆ ದರ್ಶನ್ಗೆ ಹೆಂಡತಿ ಮಕ್ಳಿಲ್ವಾ ಅಂತ ದರ್ಶನ್ ಪರ ವಕೀಲರು ನಿನ್ನೆ ವಾದ ಮಾಡಿದ್ದಾರೆ. ಭದ್ರತಾ ವಿಚಾರವಾಗಿ ಕೆಲ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅಂತ ಆಪೋಸಿಟ್ ಟೀಮ್ನಿಂದ ವಾದ ಬಂತು. ದರ್ಶನ್ಗೆ ವಾಕಿಂಗ್ ಮಾಡಲು ಅವಕಾಶ ಕೊಡೋ ಮನವಿಯನ್ನ ಪರಿಗಣಿಸ್ತೀವಿ ಅಂತ ಸರ್ಕಾರದ ಪರ ವಕೀಲರು ನ್ಯಾಯಾಲಯಕ್ಕೆ ತಿಳಿಸಿದ್ದಾರೆ. ಇದಾಗ್ತಾ ಇದ್ದಂತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಮತ್ತು ಶಾಕಿಂಗ್ ಏನಪ್ಪಾ ಅಂದ್ರೆ, ದರ್ಶನ್ಗೆ ಹಾಸಿಗೆ ದಿಂಬು ಕೊಡುವ ವಿಚಾರವಾಗಿ ವಾದ ಮಂಡಿಸಿದ ಸುನೀಲ್ ಅವರು ಆರೋಪಿಗಳು ವಿಚಾರಣೆಯನ್ನ ವಿಳಂಬ ಮಾಡ್ತಾ ಇದ್ದಾರೆ ಅಂತ ಬರೀ ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ ವಿಳಂಬ ಮಾಡ್ತಾ ಇಲ್ಲ. 262 ಸಾಕ್ಷಿಗಳಿದ್ದಾವೆ ಮಹಾಪ್ರಭುಗಳೇ, ತರಾತುರಿ ಮಾಡಬಾರದು ಅನ್ನೋದು ನಮ್ಮ ಉದ್ದೇಶ. ಜೈಲಲ್ಲಿ ಉದ್ಕೊಂಡು ಆರೋಪಿ ವಿಚಾರಣೆಗೆ ಸಿದ್ಧರಿದ್ದಾರೆ. ನಾಳೆನೇ ಬೇಕಾದ್ರೆ ವಿಚಾರಣೆಯನ್ನ ನಿಗದಿಪಡಿಸಿ, ನಾಳೆಯೇ ತೀರ್ಪು ಕೊಡಿ, ನಾಡಿದ್ದು ಬೇಕಾದ್ರೆ ಮರಣದಂಡನೆ ಶಿಕ್ಷಣೆ ಕೊಡಿ. ಆದ್ರೆ ಮೂಲ ಸೌಲಭ್ಯ ವಿಚಾರದಲ್ಲಿ ಜೈಲಧಿಕಾರಿಗಳು ತಾರತಮ್ಯ ಮಾಡಬಾರದು ಅಂತ ನ್ಯಾಯಾಲಯಕ್ಕೆ ಕೋರಿದ್ದಾರೆ.
ಸೊ ನಿನ್ನೆ ಕೋರ್ಟಿನಲ್ಲಿ ವಾದ ಆಗಿರೋದಿಷ್ಟು. ದರ್ಶನ್ ಪರ ವಕೀಲರು ಸುನೀಲ್ ಅವರು ಇಷ್ಟೆಲ್ಲ ವಾದವನ್ನ ಮುಂದಿಟ್ಟಿದ್ದಾರೆ. ಅದನ್ನೀಗ ಪೋಸ್ಟ್ಪೋನ್ ಮಾಡಿದ್ದಾರೆ. ಇನ್ನೊಂದು 4 ದಿನ ಮತ್ತೆ ವಿಚಾರಣೆಗೆ ಬರುತ್ತೆ. ದರ್ಶನ್ ಅವರ ಈ ಚಾಲೆಂಜಸ್ ಬಗ್ಗೆ ನಿಮಗೆ ಏನ್ ಅನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನ ಹಂಚ್ಕೊಳ್ಬೋದು. ನಮಸ್ಕಾರ, ಮತ್ತೆ ಸಿಗೋಣ.